ಸೂರ್ಯನ ಕಿರಣ ಇಳಿಗಿಳಿಯುವ ಮುನ್ನವೇ ಗುಳ್ಳಾಪುರದಲ್ಲಿ ನಡೆದು ಹೋಗಿದೆ ಬೆಚ್ಚಿ ಬೀಳುವ ಘಟನೆ. ಲಾರಿ ಉರುಳಿ ಒಂದಲ್ಲ ಎರಡಲ್ಲ 10 ಕಾರ್ಮಿಕರ ಸಾವು, 20ಕ್ಕೂ ಅಧಿಕ ಕಾರ್ಮಿಕರಿಗೆ ಗಾಯ. ಇಡೀ ಜಿಲ್ಲೆಗೆ ಆವರಿಸಿರುವ ಸೂತಕದ ಛಾಯೆ. ಇಡೀ ಜಿಲ್ಲೆಯೇ ಬೆಚ್ಚಿ ಬೆರಗಾದ ಘಟನೆ ಇಂದು ಬೆಳಗಿನ ಜಾವ ಸುಮಾರು 4:30ಕ್ಕೆ YALLAPURA ತಾಲೂಕಿನ ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಭವಿಸಿದ್ದು, ಈ ದುರ್ಘಟನೆಯಲ್ಲಿ ತರಕಾರಿ ಮೂಟೆ ಮತ್ತು ಬಡ ಕೂಲಿ ಕಾರ್ಮಿಕರನ್ನು ಹೊತ್ತು ಸಾಗಿಸುತ್ತಿದ್ದ ಲಾರಿ ಪಲ್ಟಿ ಹೊಡೆದು 5 ಅಡಿಯ ಕಂದಕಕ್ಕೆ ಬಿದ್ದ ಪರಿಣಾಮ 9 ಕಾರ್ಮಿಕರು ಸ್ಥಳದಲ್ಲಿಯೇ ಒದ್ದಾಡಿ ಮೃತಪಟ್ಟರೆ, ಓರ್ವ ಕಾರ್ಮಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಮೃತಪಟ್ಟಿದ್ದಾನೆ. ಉಳಿದ 20 ಕಾರ್ಮಿಕರು ಗಂಭೀರವಾಗಿ ಗಾಯಗೊಂಡರೆ, ಇನ್ನುಳಿದ 10 ಕಾರ್ಮಿಕರು ಸಣ್ಣ ಪುಟ್ಟ ಗಾಯದೊಂದಿಗೆ ಜೀವಾಪಾಯದಿಂದ ಪಾರಾದ ಕಲ್ಲು ಹೃದಯವನ್ನು ಕರಗುವಂತೆ ಮಾಡುವ ಘನಘೋರ ಘಟನೆ ನಡೆದಿದೆ. ಮೃತಪಟ್ಟವರು ಮತ್ತು ಗಾಯಗಳಾದವರು ಸವಣೂರಿನವರೆಂದು ಹೇಳಲಾಗಿದೆ. ಈ ಸುದ್ದಿ ಪೊಲೀಸ್ ಇಲಾಖೆಯ ಕಿವಿಗೆ ಅಪ್ಪಳಿಸಿದಂತೆ ತಕ್ಷಣಕ್ಕೆ ಸ್ಥಳಕ್ಕೆ ಧಾವಿಸಿ ಪೊಲೀಸರು ಅಗ್ನಿಶಾಮಕ ದಳದವರ ಹಾಗೂ ದಾರಿ ಮೇಲೆ ಹೋಗುತ್ತಿದ್ದ ಜನರನ್ನು, ಗ್ರಾಮಸ್ಥರನ್ನು ಹೀಗೆ ಕಂಡ ಕಂಡವರನ್ನು ಕರೆದು ಕಾರ್ಮಿಕರ ರಕ್ಷಣೆಗೆ ಮುಂದಾಗಿದ್ದಾರೆ. ಎಷ್ಟೇ ಮಾಡಿದರೂ ವಿಧಿ ನಿಯಮದಂತೆ ಲಾರಿ ಅಡಿ ಮತ್ತು ತರಕಾರಿ ಮೂಟೆ ಅಡಿಯಲ್ಲಿ 9 ಕಾರ್ಮಿಕರ ಪ್ರಾಣ ಪಕ್ಷಿ ರಕ್ತದ ಮಡುವಿನಲ್ಲಿ ಸ್ಥಳದಲ್ಲಿಯೇ ಹಾರಿ ಹೋದರೆ, ಓರ್ವ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದನು. ಇನ್ನೇನು ಬೆಳಿಗ್ಗೆ ಆದಂತೆ ಈ ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದಂತೆ ಈ ದೃಶ್ಯವನ್ನು ನೋಡಲು ಜನರು ಜಾತ್ರೆಯಂತೆ ಹರಿದು ಬಂದರು. ಸುದ್ದಿ ತಿಳಿದ ಶಾಸಕ SHIVAram HEBBAR ಕೂಡ ಮನೆಯಿಂದಲೇ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿ ಮೊದಲು ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರನ್ನು ತಕ್ಷಣಕ್ಕೆ ಇರುವಂತೆ ಹೇಳಿ ತಾವು ಕೂಡ ಆಸ್ಪತ್ರೆಗೆ ಬಂದು ಮೃತದೇಹಗಳನ್ನು ನೋಡಿ ಕಣ್ಣು ಒದ್ದೆ ಮಾಡಿಕೊಂಡು ಮರುಗಿದರು. ಎಲ್ಲವೂ ಭಗವಂತನ ಇಚ್ಛೆ ಎಂದು ಸುಮ್ಮನಾಗಿ ಮೃತರ ಆತ್ಮಕ್ಕೆ ಅಲ್ಲಿಂದಲೇ ಶ್ರದ್ಧಾಂಜಲಿ ಸಲ್ಲಿಸಿ ಗಾಯಾಳುವಿಗೆ ಸಾಂತ್ವನ ಹೇಳಿದರು. ನಂತರ HONAVARA ದಲ್ಲಿ ನಡೆದ ಗೋಹತ್ಯೆ ಆರೋಪಿಗಳನ್ನು ಬಂಧಿಸುವ ಕಾರ್ಯಾಚರಣೆಯ ಒತ್ತಡದಲ್ಲಿದ್ದ ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಸ್ವತಃ ತಾವೇ ಖುದ್ದಾಗಿ ಲಾರಿ ಬಿದ್ದ ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿದರು. ಒಟ್ಟಿನಲ್ಲಿ ಇಡೀ ಜಿಲ್ಲೆಯೇ ಎಂದೂ ಮರೆಯದಂತಹ ಘಟನೆ ಹೊಸ ವರ್ಷದ ಜನವರಿ ಕೊನೆಯಲ್ಲಿ YALLAPURA ತಾಲೂಕಿನ ಗುಳ್ಳಾಪುರದಲ್ಲಿ ನಡೆದು ಹೋಯಿತು. ಕುಟುಂಬಕ್ಕೆ ತಲಾ 2 ಲಕ್ಷ, ಗಾಯಾಳು ಚಿಕಿತ್ಸೆ ತಲಾ 50,000 ಪರಿಹಾರ ಘೋಷಿಸಿರುವ ಕೇಂದ್ರ ಸರ್ಕಾರ, ಸಂಸದ ವಿಶ್ವೇಶ್ವರ ಹೆಗಡೆ KAGERI. YALLAPURA ತಾಲೂಕಿನ ಗುಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದ ದುರ್ಘಟನೆಯಲ್ಲಿ ಮೃತಪಟ್ಟ ಕುಟುಂಬಕ್ಕೆ ಹಾಗೂ ಗಾಯಾಳುಗಳಿಗೆ ಪರಿಹಾರ ನೀಡಲು ಕೇಂದ್ರ ಸರ್ಕಾರ ತಕ್ಷಣಕ್ಕೆ ಮುಂದೆ ಬಂದಿದ್ದು, ಮೃತರ ಕುಟುಂಬಕ್ಕೆ ತಲಾ 2 ಲಕ್ಷ ರೂಪಾಯಿ ಹಾಗೂ ಗಾಯಾಳುವಿಗೆ ತಲಾ 50,000 ರೂಪಾಯಿ ಘೋಷಣೆ ಮಾಡಿದೆ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ KAGERI ತಿಳಿಸಿದ್ದಾರೆ. YALLAPURA ಬಳಿಯ ಅರೆಬೈಲ್ ಘಟ್ಟದಲ್ಲಿ ಲಾರಿ ಪಲ್ಟಿಯಾಗಿ 10 ಜನರು ಮೃತಪಟ್ಟಿರುವುದು ಆಘಾತ ತಂದಿದೆ. ಈ ಕುಟುಂಬಗಳ ನೋವು, ಹೆತ್ತ ತಾಯಿಯರ ಆಕ್ರಂದನ ಹೃದಯವನ್ನು ಭಾರವಾಗಿಸಿದೆ. ದೇವರು ಈ ಕುಟುಂಬಗಳಿಗೆ ನೋವು ಸಹಿಸುವ ಶಕ್ತಿ ನೀಡಲಿ. ಲಾರಿಯಲ್ಲಿದ್ದ ಇತರರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು ಆದಷ್ಟು ಬೇಗ ಗುಣಮುಖರಾಗಲಿ ಎಂದು ಆಶಿಸುತ್ತೇನೆ. ದುಡಿಮೆ ವ್ಯಾಪಾರದ ಸಲುವಾಗಿ ಪರ ಊರಿಗೆ ತೆರಳುವುದು ಅನಿವಾರ್ಯ.
ಆದರೆ ಇಂತಹ ಘಟನೆಗಳು ನಡೆದರೆ ಹೆತ್ತವರಿಗೂ ಆಘಾತವಾಗುತ್ತದೆ. ಜಿಲ್ಲೆಯ ಈ ದುರಂತದ ವಿದ್ಯಮಾನ ತಿಳಿಯುತ್ತಿದ್ದಂತೆಯೇ ಕೇಂದ್ರ ಸರ್ಕಾರ ಸಂತ್ರಸ್ತರ ನೆರವಿಗೆ ತಕ್ಷಣ ಧಾವಿಸಿದೆ. ಆದ್ದರಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಹಾಗೂ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ತಿಳಿಸಿದ್ದಾರೆ. ಆಸ್ಪತ್ರೆಗೆ ದೌಡಾಯಿಸಿ ಹೆಣದ ರಾಶಿ ಕಂಡು ಮಮ್ಮಲ ಮರುಗಿ ಕಣ್ಣೀರಿನಲ್ಲಿಯೇ ಶ್ರದ್ಧಾಂಜಲಿ ಸಲ್ಲಿಸಿದ ಶಾಸಕ SHIVARAM HEBBAR. ಮುಂಜಾನೆ YALLAPURA ತಾಲೂಕಿನ ಅರಬೇಲ್ ಗ್ರಾಮದಲ್ಲಿ ಹಣ್ಣು ತುಂಬಿದ ಲಾರಿ ಪಲ್ಟಿಯಾಗಿ 10 ಯುವಕರು ಮೃತಪಟ್ಟ ಅಹಿತಕರ ಘಟನೆಗೆ ಸಂಬಂಧಿಸಿದಂತೆ ಸುದ್ದಿ ತಿಳಿದ ಶಾಸಕರಾದ SHIVARAM HEBBAR ತಕ್ಷಣ ದೂರವಾಣಿ ಮೂಲಕ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಿದರಲ್ಲದೆ ಕೂಡಲೇ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಮೃತದೇಹವನ್ನು ಮೃತರ ಮನೆಗಳಿಗೆ ಆದಷ್ಟು ಶೀಘ್ರವಾಗಿ ತಲುಪಿಸುವಂತೆ ಶಾಸಕರು ಅಧಿಕಾರಿಗಳಿಗೆ ಆದೇಶಿಸಿದರು.
ಅರ್ಬೈಲಲ್ಲಿ ನಡೆದಂತ ದುರ್ಘಟನೆ ನಿಜಕ್ಕೂ ಕೂಡ ಒಂದು ಕರುಳು ಹಿಂಡತಕ್ಕಂಥ ದೃಶ್ಯ ಇದು. ಬಡತನದ ಬೀಗೆಯಲ್ಲಿ ಬದುಕದೇ ಇದ್ದಂಥ ಸವಣೂರಿನ ಕುಟುಂಬ, ಅನೇಕ ಜನ ಬಡವರು, ತರಕಾರಿ ವ್ಯಾಪಾರಿಗಳು, ಜೀವನಕ್ಕಾಗಿ ತರಕಾರಿ ವ್ಯಾಪಾರಕ್ಕೆ ತರಕಾರಿ ತಗೊಂಡು ಹೋಗ್ತಕ್ಕಂಥ ಕಾಲದಲ್ಲಿ ಆಕ್ಸಿಡೆಂಟ್ ಆಗಿ 9 ಮಂದಿ ಎಲ್ಲ ಅಲ್ಲೇ ಸ್ಥಳದಲ್ಲೇ ಸಾವನ್ನೀಡಾಗಿದ್ದಾರೆ. ಒಬ್ಬ HUBALLI ಯಲ್ಲಿ ಚಿಕಿತ್ಸೆ ಫಲಕಾರಿಯಾಗಿದೆ, HUBALLI ಯಲ್ಲಿ ಅಸುನೀಗಿದ್ದಾರೆ. 10 ಜನ ಈ ಆಕ್ಸಿಡೆಂಟ್ ಅಲ್ಲಿ ಪ್ರಾಣ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ ಬಂದಿದ್ದೇನೆ. ರಾತ್ರಿಯಿಂದಲೇ SP, DYSPಗೆಲ್ಲ ಇನ್ಸ್ಟ್ರಕ್ಷನ್ ಕೊಟ್ಟು ಹೊರಗಡೆಯನ್ನು ಕೂಡ ಪೊಲೀಸ್ ಬಂದೋಬಸ್ತಿ ಹಾಕಿದ್ದೇವೆ. ತುರ್ತಾಗಿ ಒಂದು ಅರ್ಧ ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಮುಗಿಸಿ ಬಾಡಿಯನ್ನು ಸವಣೂರಿಗೆ ಕಳಿಸ್ತಕ್ಕಂಥ ಎಲ್ಲ ಸಿದ್ಧತೆ ಮಾಡಿದ್ದೇವೆ. ಎಲ್ಲ ಮೃತ ಕುಟುಂಬಕ್ಕೆ ನಾನು ಸಾಂತ್ವನ ಹೇಳ್ತೇನೆ. ಅವರ ಆತ್ಮಕ್ಕೆ ಭಗವಂತ ಚಿರ ಶಾಂತಿಯನ್ನು ನೀಡಲಿ. ಇಂಥ ಬಡವರ ಕುಟುಂಬ ಈ ಕಷ್ಟದಿಂದ ಮೇಲೇಳತಕ್ಕಂಥ ಶಕ್ತಿ ಭಗವಂತ ಅವ್ರಿಗೆ ಕೊಡಲಿ. ಆ ನಿಟ್ಟಿನಲ್ಲಿ ನಮ್ಮ ಸರ್ಕಾರಿ ಆಸ್ಪತ್ರೆ, ಪೊಲೀಸ್ ಇಲಾಖೆಗೂ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅದಕ್ಕಿಂತ ಜೊತೆ ಜೊತೆಯಾಗಿ ಅನೇಕ ಸ್ವಯಂ ಸೇವಕರು ರಾತ್ರಿ 4 ಗಂಟೆಯಿಂದ ಕಷ್ಟಪಟ್ಟಿದ್ದಾರೆ. ಈ ಬಾಡಿ ತೆಗೆದು ಮಾಡಿ ತಂದು ಅವೆಲ್ಲರಿಗೂ ನಾನು ಅಭಿನಂದನೆ ಹೇಳ್ತೇನೆ. ಈಗಾಗಲೇ ಕೆಲಸ ಆರಂಭ ಆಗಿದೆ. ಸವಣೂರಿನಿಂದ ಬಂದಂತ ಎಲ್ಲ ಬಂಧುಗಳಿಗೂ ನಾನು ವಿನಂತಿ ಮಾಡ್ತೇನೆ, ಶಾಂತತೆ ಕಾಯ್ದುಕೊಳ್ಳಿ. ಯಾರ ಕೈಯಲ್ಲಿ ಏನೂ ಇಲ್ಲ. ಈಗ ಎಲ್ಲವೂ ಭಗವಂತನ ಕೈಯಲ್ಲಿದೆ. ಪ್ರಾಣ ಹೋಗಿದೆ. ನಮ್ಮ ಕಡೆಗೆ ಅವನ ಅಂತ್ಯ ಸಂಸ್ಕಾರಕ್ಕೆ ಸಿದ್ಧತೆ ಮಾತ್ರ ಉಳಿದಿದೆ. ಹಾಗೆ ಕುಟುಂಬಕ್ಕೂ ಕೂಡ ಸಾಂತ್ವನ ಹೇಳ್ತೀನಿ. ನಮಸ್ಕಾರ.
ಜನವರಿ 28ರಂದು ಕದಂಬ ಮಾರ್ಕೆಟಿಂಗ್ ಸಂಸ್ಥೆಯಿಂದ ಕಾಳು ಮೆಣಸಿನ ಸಂತೆ. ಕದಂಬ ಮಾರ್ಕೆಟಿಂಗ್ ಸಂಸ್ಥೆಯ ಅಧ್ಯಕ್ಷ ಶಂಭುಲಿಂಗ ಹೆಗಡೆ. SIRSI ಯ ಕದಂಬ ಮಾರ್ಕೆಟಿಂಗ್ ಸಹಕಾರಿ ಸಂಸ್ಥೆಯಿಂದ ಕಾಳು ಮೆಣಸಿನ ಹಬ್ಬವನ್ನು ಜನವರಿ 28ರಂದು ಕದಂಬ ಮಾರ್ಕೆಟಿಂಗ್ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಈ ಹಬ್ಬದಲ್ಲಿ ಕಾಳು ಮೆಣಸಿನ ಯುವ ಕೃಷಿಕರಿಗೆ ರಾಣಿ ಚೆನ್ನ ಭೈರಾದೇವಿ ಪುರಸ್ಕಾರ ಹಾಗೂ ಕಾಫಿ ಹರಾಜು ಕೇಂದ್ರದ ಉದ್ಘಾಟನೆ ಮಾಡಲಾಗುವುದು ಎಂದು ಕದಂಬ ಮಾರ್ಕೆಟಿಂಗ್ ಅಧ್ಯಕ್ಷ ಶಂಭುಲಿಂಗ ಹೆಗಡೆ ನಿಡಗೋಡ ಕದಂಬ ಮಾರ್ಕೆಟಿಂಗ್ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಅದು ಬಹಳ ದೊಡ್ಡ ಇನ್ಕಮ್ ಕ್ಷೇತ್ರ ಇದೆ. ಹಾಗಾಗಿ ನಾವು ಪರಂಪರಾಗತವಾಗಿ ಎಲ್ಲ ಮಿಶ್ರ ಬೆಳೆಯ ದೃಷ್ಟಿ ಇಟ್ಕೊಂಡು ನಮ್ಮ ರೈತರು ಅದನ್ನು, ಹಾಗಾಗಿ ಇದನ್ನು ಹೊಸ ಕಲ್ಪನೆ ಜೊತೆಗೆ ನಾಳೆ 28, 29ಕ್ಕೆ 2 ದಿವಸ ನಮ್ಮ ಈ ಕಾರ್ಯಕ್ರಮ ಕಾರ್ಯಾಗಾರ ಮಾಡ್ತಾ ಇದ್ದೇವೆ. 29ಕ್ಕೆ ನಮ್ಮ ಹಿರಿಯ ವೇಣುಗೋಪಾಲ್, ಬಹುಶಃ ವೇಣುಗೋಪಾಲರು ನಮ್ಮ ಜಿಲ್ಲೆಗೆ ಪಾದಾರ್ಪಣೆ ಮಾಡಿದ ಮೇಲೆ ಈ ಕಾಳುಮೆಣಸಿನ ಬೆಳೆಗೆ ಅಥವಾ ಈ ಬೆಳವಣಿಗೆಗೆ ದೊಡ್ಡ ಬದಲಾವಣೆಯನ್ನು ತಂದುಕೊಟ್ಟವರು ವೇಣುಗೋಪಾಲ್ ಅವರು. ನಾವಿವತ್ತು ನೆನೆಸಲೇಬೇಕು ಅವರು. ಹಾಗಾಗಿ ಮತ್ತು ಪುನಃ ಹಿರಿಯರು, ಯಾಕಂದರೆ ಈ ವಯಸ್ಸಿನಲ್ಲೂ ಕಳಕಳಿಯಿಂದ ರೈತ ಯಾವುದೇ ರೈತರು ಕರೀಲಿ ಅಲ್ಲಿ ಹೋಗಿ ಬಂದು ಮಾರ್ಗದರ್ಶನ ಮಾಡ್ತಾರೆ. ಇಂಥವ್ರ ನೇತೃತ್ವದಲ್ಲಿ ನಾವು ಪುನಃ ಪುನಃ ಯಾಕಂದರೆ ಇದು ಕಾಲ ಕಾಲಕ್ಕೆ ಈ ಸಂಸ್ಕಾರ, ನಮ್ಮ ಮನೇಲಿ ಹೆಂಗೆ ಸಂಸ್ಕಾರ ಕೊಡ್ತೀವಿ ಹಂಗೆ ರೈತರಿಗೂ ಈ ಕೃಷಿಯ ಸಂಸ್ಕಾರ ಆಗ್ತಾನೆ ಇರಬೇಕು. ಯಾಕಂದರೆ ನಮಗೆ ಅವ್ರ ಜೊತೆಗೆ ಎಲ್ಲ ಹಿಂದೆ ಎಲ್ಲ ಮಾಡಿದ್ದಾರೆ, ಆದರೂ ಬೇಕು ಸಂಸ್ಕಾರಗಳು. ಅದಕ್ಕಾಗಿ ನಾವು ನಾಳೆ 28, 29 ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ನೀವು ನಮ್ಮ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ವರದಿ ಮಾಡಿ ಹೆಚ್ಚಿನ ರೈತರ ಆಸಕ್ತಿಯಿಂದ ಈ ಕಾರ್ಯಕ್ರಮ ಭಾಗವಹಿಸಬೇಕು. ಮತ್ತು ಬಲ ಚವಚಲ್ಲಿ ಉಪಸ್ಥಿತರಂತ ಪ್ರತ್ಯಕ್ಷವಾಗಿ ಅದು ಚರ್ಚೆಗಳಾಗತ್ತೆ. ಅದರಲ್ಲೂ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಾಗೆ ನೀವು ನಿಮ್ಮ ಪತ್ರಿಕೆ ಮುಖಾಂತರ.
ಯಾರು ಅಂದ್ರೆ ಒಂದು ಚೂರು ಸೂರ್ಯನ ಬೆಳಕು ಎಲ್ಲೂ ವೇಸ್ಟ್ ಆಗೋದಿಲ್ಲ, ಅಷ್ಟು ಹೀರ್ಕೊಂಡು ಫಲ ಕೊಡುವಂತ ಒಂದು ಟೆಕ್ನಾಲಜಿ.
ಭಟ್ಕಳದಲ್ಲಿ 1 ಕ್ವಿಂಟಲ್ ಜಾನುವಾರು ಮಾಂಸ ವಶಕ್ಕೆ ಪಡೆದು ಮೂವರನ್ನು ಬಂಧಿಸಿರುವ ಪೊಲೀಸರು. ಮನೆಯೊಂದರಲ್ಲಿ ಅಕ್ರಮವಾಗಿ ಜಾನುವಾರು ಕಟಾವು ಮಾಡಿ ಮಾಂಸ ಮಾಡುತ್ತಿದ್ದ ಮೂವರು ಆರೋಪಿಗಳನ್ನು ಭಟ್ಕಳ ಪೊಲೀಸರು ಬಂಧಿಸಿ ಬಂಧಿತರಿಂದ ಸುಮಾರು 50,000 ರೂಪಾಯಿ ಬೆಲೆಯ 1 ಕ್ವಿಂಟಲ್ ಮಾಂಸ ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಗಳು ಭಟ್ಕಳ ನಗರದ ಮುಗ್ದು ಕಾಲೋನಿಯ ನ್ಯಾಷನಲ್ ಸ್ಟ್ರೀಟ್ ನಿಜಾಮುದ್ದೀನ್ ಮುಕ್ತೇಸರ ಮನೆಯ ಪಕ್ಕದ ಕೋಣೆಯಲ್ಲಿ ಕಾನೂನು ಬಾಹಿರವಾಗಿ ಜಾನುವಾರು ಕಟಾವು ಮಾಡಿ ಮಾಂಸ ಮಾಡುತ್ತಿದ್ದಾಗ ಸಿಕ್ಕಿಬಿದ್ದಿದ್ದಾರೆ. ಮುಗ್ದು ಕಾಲೋನಿಯ ನಿಜಾಮುದ್ದೀನ್ ಮೊಹಮ್ಮದ್ ಇಸಾಕ್ ಮುಕ್ತೇಸರ, ಮೊಹಮ್ಮದ್ ತನ್ವೀರ್ ಮೊಹರಂ ಇಲಿಯಾಸ್ ಹಾಗೂ ಸಿದ್ದಿಕ್ ಸ್ಟ್ರೀಟ್ನ ಕಾಜಾ ಅಬುಲ್ ಸಾನ್ ಅಬ್ಬು ಮೊಹಮ್ಮದ್ ತೋನ್ಸೆ ಬಂಧಿತ ಆರೋಪಿಗಳಾಗಿದ್ದಾರೆ. ಸಿಪಿಐ ಸೋಮರಾಜ್ ರಾಠೋಡ್ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಂಡಿದ್ದಾರೆ. ರಾಜ್ಯ ಸರ್ಕಾರದ ವಿರೋಧಿ ನೀತಿ ವಿರೋಧಿಸಿ YALLAPURA ದಲ್ಲಿ ಬಿಜೆಪಿಯಿಂದ ಬೃಹತ್ ಪ್ರತಿಭಟನೆ.
ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿ ವಿರೋಧಿಸಿ ಅಡಿಕೆ ಮತ್ತು ಜೋಳ ಬೆಳೆಗಾರರ ಜೊತೆಗೂಡಿ ಉತ್ತರ ಕನ್ನಡ ಜಿಲ್ಲಾ ರೈತ ಮೋರ್ಚಾ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ಮತ್ತು ಪ್ರತಿಭಟನಾ ಸಭೆ YALLAPURA ಪಟ್ಟಣದಲ್ಲಿ ನಡೆಯಿತು. ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಕುಮಾರ್ ಮಾತನಾಡಿ, ರಾಜ್ಯದಲ್ಲಿ ರೈತ ವಿರೋಧಿ SIDDARAMAYA ನೇತೃತ್ವದ ರಾಜ್ಯ ಸರ್ಕಾರ ನಿದ್ರಾವಸ್ಥೆಯಲ್ಲಿದೆ. ರಾಜ್ಯದಲ್ಲಿ ರೈತರು ತೀರಾ ಸಂಕಷ್ಟದಲ್ಲಿದ್ದಾರೆ. ರೈತರ ಸಮಸ್ಯೆಗಳನ್ನು ಆಲಿಸುವಲ್ಲಿ, ಅದಕ್ಕೆ ವೈಜ್ಞಾನಿಕ ಪರಿಹಾರ ನೀಡುವಲ್ಲಿ ರಾಜ್ಯ ಸರ್ಕಾರ ಮತ್ತು ಉತ್ತರ ಕನ್ನಡ ಜಿಲ್ಲಾಡಳಿತ ಸಂಪೂರ್ಣವಾಗಿ ವಿಫಲವಾಗಿದೆ. ರೈತರ ಹಿತಕ್ಕಾಗಿ ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳನ್ನು ಅನುಷ್ಠಾನಗೊಳಿಸುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ ಎಂದರು. ಸಹಾಯಕ ಆಯುಕ್ತರಾದ ಕಾವ್ಯರಾಣಿ ಮನವಿ ಸ್ವೀಕರಿಸಿದರು. ಪ್ರತಿಭಟನೆಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ ಕರ್ಕಿ, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್ ಕುಪ್ಪಳ್ಳಿ, ರಾಜ್ಯ ಬಿಜೆಪಿ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ, ಜಿಲ್ಲಾ ಉಪಾಧ್ಯಕ್ಷ ಅನಂತಮೂರ್ತಿ ಹೆಗಡೆ, ಜಿಲ್ಲಾ ಉಪಾಧ್ಯಕ್ಷ ಎಲ್ಟಿ ಪಾಟೀಲ್, ಜಿಲ್ಲಾ ಕಾರ್ಯದರ್ಶಿ ಗುರುಪ್ರಸಾದ್ ಹರ್ತೆಬೈಲ್ ಇತರರು ಉಪಸ್ಥಿತರಿದ್ದರು.
ಅನುಷ್ಠಾನ ಮಾಡಬೇಕಾಗಿರ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರದಾಗಿರುತ್ತೆ.
ಅನ್ನೋ ಉದ್ದೇಶಕ್ಕೆ ನಿನ್ನೆ ಒಂದು ನಾನು ಮೀಡಿಯಾದಲ್ಲಿ ನೋಡಿದೆ, ನಮ್ಮ ಇಲ್ಲಿಯ ಶಾಸಕರು ನಿನ್ನ 15 ದಿನದಲ್ಲಿ ನಿಮ್ಗೆ ಖಾತೆಗೆ ವಿಮೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಸಂತೋಷ. ಆದ್ರೆ ಈ ವಿಮೆ ಹಣ ಈಗ ನಾವೇನು ಈ ಹೋರಾಟ ರೂಪವನ್ನ ಏನು ಯೋಚನೆ ಮಾಡಿದ ಮೇಲೆ ಈಗ ಹೇಳ್ತೀರಿ ಅಂದ್ರೆ ಇದು ಹಾಸ್ಯಾಸ್ಪದ. ಇಷ್ಟು ದಿನ ಎಲ್ಲಿ ಹೋಗಿದ್ರಿ ಶಾಸಕರೇ, ಅದು ಹೇಳ್ಬೇಕಾಗಿದೆ. ಅದಲ್ದನೆ ಇವತ್ತು ನಮ್ಮ ಬಿಜೆಪಿಯ ಏನು ಕಾರ್ಯಕರ್ತರಿಗೆ ಮೋಸ ಮಾಡಿ ಇವತ್ತು ಬಿಜೆಪಿ ಕಾರ್ಯಕರ್ತರಿಂದ ಆರಿಸಿ ಬಂದು ನಮ್ಮ ಇಲ್ಲಿಯ ಶಾಸಕರು ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಹೆಜ್ಜೆ ಇಡ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಜೊತೆ ಸೇರ್ಕೊಂಡಿದ್ದಾರೆ. ಏನ್ ಮಾಡ್ತಾ ಇದ್ದೀರಾ ಶಾಸಕರೇ ಇವತ್ತು? ಇವತ್ತು ನೀವು ಬಿಜೆಪಿ ಕಾರ್ಯಕರ್ತರು ಯಾರು ಓಟ್ ಹಾಕಿಲ್ಲ ಅಂತ ನೀವು ಹೇಳ್ಕೊಂಡು ಓಡಾಡ್ತಾ ಇದ್ದೀರಾ. ಆದ್ರೆ ಇವತ್ತು ಶಾಸಕರೇ, ಬಿಜೆಪಿ ಓಟ್ ಹಾಕಿದ್ಕೆ ನೀವು ಶಾಸಕರಾಗಿದ್ದು. ಆದ್ರೆ ಧೈರ್ಯ ಇದ್ರೆ ನೀವು ನಮ್ಮ ಬಿಜೆಪಿಯ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ ಎದುರಿಸ್ರಿ, ನೋಡೋಣ ನಿಮ್ ತಾಕತ್ ನೋಡೋಣ, ನಿಮ್ ದುಡ್ಡಿನ ಗಮ್ಮತ್ತೇನಂತ ನೋಡೋಣ, ದುಡ್ಡಿನ ನಿಮ್ದು ಎಷ್ಟಿದೆ ದುಡ್ಡಿದೆ ಅಂತ ನೋಡೋಣ. ನಮ್ಮಲ್ಲಿ ಸ್ವಾಭಿಮಾನ ಇದೆ ಶಾಸಕರೇ, ನೀವು ಈ ತರ ಮಾಡಕ್ ಹೋಗ್ಬೇಡಿ. ಇಲ್ಲಿಯ ಏನು ಉತ್ತರ ಕನ್ನಡದಲ್ಲಿ ರಾಜಕಾರಣಿಗಳಿದ್ರು, ಮೌಲ್ಯಾಧಾರಿತ ರಾಜಕಾರಣಿಗಳಿದ್ರು. ಇಂಥ ಪಕ್ಷ ಬೇಡ ಅಂದ್ರೆ ತಕ್ಷಣ ರಾಜೀನಾಮೆ ಕೊಟ್ಟು ಬೇರೆ ಪಕ್ಷಕ್ಕೆ ಹೋಗ್ತಿದ್ರು. ಆದ್ರೆ ನೀವು ಮೌಲ್ಯಾಧಾರಿತ ರಾಜಕಾರಣಿಗಳಲ್ಲ, ನೀವು ಅಷ್ಟು ಧೈರ್ಯ ಇದ್ರೆ ಬಂದು.
ಅಯೋಧ್ಯೆಯಲ್ಲಿ ರಾಮಲಲ್ಲನಿಗೆ 1 ವರ್ಷದ ಸಂಭ್ರಮ. ಕಡಿಕೇರಿಯಲ್ಲಿ ಶ್ರೀರಾಮ ದೇವರಿಗೆ ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ. ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ 1 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ತಾಲೂಕಿನ ಕಡಿಕೇರಿಯಲ್ಲಿ ಶ್ರೀರಾಮ ದೇವರಿಗೆ ಪೂಜಾ ಕಾರ್ಯಕ್ರಮ ನಡೆಯಿತು. ಶ್ರೀ ಈಶ್ವರ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ, ಪ್ರಸಾದ ವಿತರಣೆ, ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು ನಡೆದವು. ಊರಿನ ಭಕ್ತರು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಪುಳಕಿತರಾದರು.